ಈ ಹೋರಾಟ ಮಾಡ್ತಾ ಇರುವುದು ಅತ್ಯಾಚಾರಿಗಳ ಬಂಧನ ಆಗಬೇಕು, ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕು. ಆದರೆ ಈ ಹೋರಾಟ ಸುಳ್ಳು ಸುದ್ದಿಗಳ ನಡುವೆ ಅದನ್ನು ಭೇದಿಸಿ ಹೋಗುವಂತಹ ಪರಿಸ್ಥಿತಿ ನಮಗೆ ಬಂದಿದೆ. ನೋವುಂಡು ಜೀವನ ಕಳೆದುಕೊಂಡಂತಹ ಆತ್ಮಗಳು. ಆ ನಂತರ ಬಂಗ್ಲೆಗುಡ್ಡೆಯಲ್ಲಿ ವಿಠಲ್ ಗೌಡರು ಗಮನಕ್ಕೆ ಬಂದು, ಆ ನಂತರ ಅದು ಎಸ್ ಐ ಟಿ ಗಮನಕ್ಕೆ ಬಂದಿದ್ದು ಯಾವಾಗ? ಇದೇ ಪಿತೃಪಕ್ಷದಲ್ಲಿ ಮೊನ್ನೆ. ಪ್ರಕೃತಿ ಕೊಟ್ಟಂತಹ ಸಂದೇಶ ಇದು. ನಮ್ಮ ಹಿರಿಯರು, ಆ ಪಾಪ ನೊಂದಂತಹ ಆತ್ಮಗಳು ಕೊಟ್ಟಂತಹ ಸಂದೇಶ. ಒಂದೇ ದಿನದಲ್ಲಿ ಎಂಟು ಅವಶೇಷಗಳು, ಎಂಟು ಬೇರೆ ಬೇರೆ ದೇಹದ ಅವಶೇಷಗಳು, ಎಂಟು ಏಟ್, ಇನ್ನೂ ಜಾಸ್ತಿನೂ ಕೂಡ ಹರಡ್ಕೊಂಡಿದೆ ಅಲ್ಲಿ, ಸಿಕ್ಕಾಪಟ್ಟೆ ಹರಡ್ಕೊಂಡಿದೆ ಒಂದೇ ದಿನದಲ್ಲಿ. ಅಂದ್ರೆ ಏನಿದರ ಅರ್ಥ? ಪ್ರಕೃತಿ ಒಂದು ಸಂದೇಶವನ್ನ ಕೊಟ್ಟಿದೆ. ಆ ನೊಂದಂತಹ ಆತ್ಮಗಳು ಪಿತೃಪಕ್ಷದಲ್ಲಿಯೇ ಒಂದು ಸಂದೇಶವನ್ನ ಕೊಟ್ಟಿವೆ. ಏನು ಅಂತ ಹೇಳಿದ್ರೆ, ನಮಗೂ ನ್ಯಾಯ ಕೊಡಿಸಿ, ನ್ಯಾಯಕ್ಕೆ ನಾವು ಹಕ್ಕುದಾರರು, ನಮ್ಮ ಧ್ವನಿಯನ್ನು ಕೂಡ ಕೇಳಿಸ್ಕೊಳ್ಳಿ ಅಂತ ಹೇಳಿ ಆ ನೊಂದಂತಹ ಆತ್ಮಗಳು ಪಿತೃಪಕ್ಷದಲ್ಲಿಯೇ ಒಂದು ಸಂದೇಶವನ್ನ ತನಿಖೆಯ ತಂಡಕ್ಕೆ, ಅಂದ್ರೆ ಎಸ್ ಐ ಟಿಗೆ ಒಂದು ಸಂದೇಶವನ್ನ, ರಾಜ್ಯ ಸರ್ಕಾರಕ್ಕೆ ಒಂದು ಸಂದೇಶವನ್ನ ಕೊಟ್ಟಿವೆ, ನಮಗೂ ನ್ಯಾಯ ಕೊಡಿಸಿ. ಪಿತೃಪಕ್ಷ ಅಂದ್ರೆ ನಾವು ಬಾಡಿಟ್ಟು ಧೂಪ ಲೋಬಾನ ಹಚ್ಚಿ ಆಮೇಲೆ ಬಾಡ್ ತಿಂದು ಸರಾಯಿ ಕುಡಿದು ಅದಷ್ಟೇ ಅಲ್ಲ, ಇದು ನಿಜವಾದ ಪಿತೃಪಕ್ಷ. ಇದನ್ನ ಯಾರು ಬುರುಡೆ ಗ್ಯಾಂಗ್ ಅಂದ್ರಲ್ಲ, ಆರ್ ಅಶೋಕ್ ಅವರು, ಡಿ ಕೆ ಶಿವಕುಮಾರ್ ಅವರು, ಇನ್ನು ಅನೇಕ ಟ್ರೋಲ್ ಪೇಜ್ಗಳಲ್ಲಿ ಕೆಟ್ಟ ಕೆಟ್ಟದಾಗಿ ಬೈದ್ರಲ್ಲ, ದಯವಿಟ್ಟು ಆ ನೊಂದಂತಹ ಆತ್ಮಗಳಿಗೆ ನೀವು ಇನ್ಸಲ್ಟ್ ಮಾಡ್ತಾ ಇದ್ದೀರಿ. ನಮಗ್ ಮಾಡ್ತಾ ಇದ್ದೀರಿ ಗೊತ್ತಿದೆ, ನಾವು ಸಹಿಸ್ಕೋತೀವಿ, ಆದರೆ ನೊಂದಂತಹ ಆತ್ಮಗಳಿಗೆ ಇನ್ಸಲ್ಟ್ ಮಾಡಬೇಡಿ. ಅವನ ಕುಡುಕ ಸುಮಂತ್ ಅಂತ ಹೇಳಿ ನನ್ನ ಆಡಿಯೋ ಕೇಳಿದೆ ಒಂದು ಒಂದಿಷ್ಟು ಆ ನಾಲ್ಕು ಜನ ಯೂಟ್ಯೂಬರ್ನ ಕೊಂದು ಹಾಕ್ಬೇಕಂತೆ. ಇದು ಗೊತ್ತಿರುವುದೇ ನಮಗೆ, ಅದನ್ನ ಅವನು ರಿವೀಲ್ ಮಾಡಿದಾನೆ, ಇದು ನಮಗೆಲ್ಲ ಗೊತ್ತಿದೆ. ಅಲ್ಲಿ ಗಲಾಟೆ ಮಾಡಬೇಕು, ಹೊಡೆದಾಟ ಆಗಬೇಕು, ನಮ್ಮನ್ನು ಪ್ರವೋಕ್ ಮಾಡಬೇಕು, ನಾವು ಒಂದು ಮಹೇಶ್ ಶೆಟ್ಟರು ಹುಡುಗರು ಕೂಡ ಹೊಡಿಬೇಕು, ರಕ್ತಪಾತ ಆಗಬೇಕು, ಎಸ್ ಐ ಟಿ ನಿಲ್ಬೇಕು. ಇದು ಒಳಸಂಚು, ಇದರ ತನಿಖೆ ಆಗಬೇಕು, ಆಗಲೇಬೇಕು. ಕುಡುಕ್ ಬುರುಡೆ ಗ್ಯಾಂಗ್ ಅಂತೆ, ಯಾವ್ಯಾರು ಬುರುಡೆ ಗ್ಯಾಂಗ್ ಅಂದಿದಾರೆ ಅವರೆಲ್ಲರ ತನಿಖೆ ಆಗುವವರೆಗೆ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ. ಈಗಾಗಲೇ ಹೈಕೋರ್ಟಿನ ಮೆಟ್ಟಲೇರಿದೆ, ಸುಪ್ರೀಂ ಕೋರ್ಟಿನ ಮೆಟ್ಟಲು ಕೂಡ ಏರಾಗಿದೆ. ನಾವು ಯಾರನ್ನು ಕೂಡ ಸುಮ್ಮನೆ ಬಿಟ್ಕೊಳ್ಳಲ್ಲ, ಇದು ಗೊತ್ತಿರಲಿ. ಒಳಸಂಚು ಬಯಲಾಗಲೇಬೇಕು. ನಾನು ಮಾನ್ಯ ಗೃಹ ಸಚಿವರಿಗೆ ವಿನಂತಿ ಮಾಡ್ಕೋತಾ ಇದ್ದೀನಿ, ಈ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ಏನೇನು ಒಳಸಂಚು ಬಂತು ಅದೆಲ್ಲವೂ ಕೂಡ ಬಯಲಾಗಬೇಕು.
ಇಲ್ಲ ಅಂತ ಹೇಳಿದ್ರೆ ಬರೀ ಒಂದ್ ಸೈಡ್ ಬುರುಡೆಗೆ ಇವ್ರು ಬುರುಡೆ ಗ್ಯಾಂಗ್ ಅಂತ ಹೇಳಿದ್ರು ನಾವು ಅನ್ಸ್ಕೊಂಡ್ವಿ ಅನ್ಸ್ಕೊಂಡು ಯಾಕಂತ ಹೇಳಿದ್ರೆ ನಮಗಾಗ್ತಾ ಇರುವಂತಹ ಅಪಮಾನ ಅವಳಿಗೆ ಏನಾಗಿದೆಯಲ್ಲ, ಆನಂತರ ಅನೇಕ ಜನರಿಗೆ ಅತ್ಯಾಚಾರ ಆಗಿ ಕೊಲೆಯಾಗಿ ಸತ್ತು ಹೋಗಿದಾರಲ್ಲ, ಅವ್ರಿಗೆ ಆದಂತಹ ನೋವು ಅವಮಾನದ ಮುಂದೆ ನಮ್ಮದು ಏನೂ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಸುಮ್ಮನೆ ಇದ್ದಿದ್ದೀವಿ. ಆದರೆ ಈ ಒಳಸಂಚು ಚಿನ್ನಯ್ಯನ ಬಗ್ಗೆ ಬರ್ತದೆ ಈಗ. ಹಾಗಿದ್ರೆ ಈಗ ಬಂಗ್ಲೆಗುಡ್ಡೆದಲ್ಲಿ ಸಿಗ್ತಾ ಇದೆಯಲ್ಲ ಚಿನ್ನಯ್ಯ, ಯಾಕೆ ಯಾಕೆ ತೋರಿಸ್ಲಿಲ್ಲ? ಅದರಲ್ಲಿನೂ ಕೂಡ ಒಂದು ಒಳಸಂಚು ನಡೀತು. ನೇರವಾಗಿ ನನ್ನ ಕಿವಿಗೆ ಬಿದ್ದಿದ್ದು ನಾನು ಹೇಳ್ತಾ ಇದ್ದೇನೆ, ನೇರವಾಗಿ ನನ್ನ ಕಿವಿಗೆ ಬಿದ್ದಿದ್ದು. ಯಾವಾಗ ಇವನು ಚಿನ್ನಯ್ಯ ವ್ಯತಿರಿಕ್ತ ಹೇಳಿಕೆಯನ್ನ ಕೊಟ್ಟ, ನನಗೆ ಗೊತ್ತೇ ಇಲ್ಲ. ಆವಾಗ ಚಿನ್ನಯ್ಯನ ಸ್ವಂತ ಒಡ ಹುಟ್ಟಿದ ಅಕ್ಕನ ನನಗೆ ಫೋನ್ ಮಾಡಿ, ಸರ್ ನನಗೆ ರಾಕೇಶ್ ಶೆಟ್ಟಿ ಫೋನ್ ಮಾಡಿದ್ದ, ಹೆದರಿಕೆ ಹಾಕ್ತಾ ಇದ್ದಾನೆ, ಅಥವಾ ಇನ್ನೇನಾದ್ರೂ ಬೇಕಾ, ಎರಡೂ ಕೇಳಿದಾನೆ, ಏನಾದ್ರೂ ಬೇಕಾ ಸರ್, ನನ್ನ ಮಣ್ಣನಿಗೆ ಎಸ್ ಐ ಟಿಗೆ ಹ್ಯಾಂಡ್ ಓವರ್ ಮಾಡಬಾರ್ದು. ಯಾಕಮ್ಮ ಮಾಡಬಾರ್ದು? ಇಲ್ಲ ಸರ್, ಅವನಿಗೆ ಎಲ್ಲಾ ಗೊತ್ತಿದೆ. ನಮ್ಮ ತಮ್ಮ ತಮ್ಮನಿಗೆ ಅಣ್ಣಲ್ಲ, ಅವನಿಗೆ ತಮ್ಮ ಆಗಬೇಕು ಚಿನ್ನಯ್ಯ, ಅವಳಿಗೆ ನನ್ನ ತಮ್ಮನಿಗೆ ಎಲ್ಲಾ ಪ್ರತಿಯೊಂದು ಗೊತ್ತಿದೆ, ಅವನನ್ನ ಅರೆಸ್ಟ್ ಮಾಡಿದ್ರೆ ವಾಪಸ್ ಬರಲ್ಲ ಸರ್, ದಯವಿಟ್ಟು ಅವನ್ನ ಏನೋ ಹ್ಯಾಂಡ್ ಓವರ್ ಮಾಡಬೇಕು ಹೋಗಬೇಡಿ ಎಸ್ ಐ ಟಿ ಅವ್ರಿಗೆ ನಾನು ಕೇಳ್ಕೊತೀನಿ, ಅವನಿಗೆ ಎಸ್ ಐ ಟಿಗೆ ಹ್ಯಾಂಡ್ ಓವರ್ ಮಾಡಬಾರ್ದು. ಒಳಸಂಚು ನಡೆಸಿದವ್ರು ಯಾರು? ರಾಕೇಶ್ ಶೆಟ್ಟಿ ಹೆಸರು ಯಾಕೆ ಹೇಳಿದ್ಲ ಅವಳು? ಅವ್ರ ತನಿಖೆ ಯಾಕಿಲ್ಲ? ಆಗ್ಬೇಕೋ ಬೇಡ? ನಾವೆಲ್ಲ ಅನ್ಸ್ಕೊಂಡು ಅನ್ಸ್ಕೊಂಡು ನ್ಯಾಯ ಸಿಗುತ್ತೆ ನ್ಯಾಯ ಸಿಗುತ್ತೆ ಸುಮ್ಮನೆ ಇದ್ದೀವಿ. ಆರ್ ಅಶೋಕ್ ಅವ್ರು ಇನ್ನೊಂದು ಹೇಳ್ತಾರೆ, ಹಸಿ ಹಸಿ ಸುಳ್ಳು ಏನಂತೆ ಸೌಜನ್ಯ ಕೇಸಲ್ಲಿ. ಆರ್ ಅಶೋಕ್ ಅವರೇ ಸ್ವಲ್ಪ ಕೇಳಿಸ್ಕೊಳ್ಳಿ. ಆರ್ ಅಶೋಕು, ಮೂರು ಅಶೋಕು ಅವ್ರು ಆರ್ ಅಶೋಕ್ ಅವ್ರು ಹೇಳ್ತಾರೆ, ನನಗನ್ಸಿದ ಮಟ್ಟಿಗೆ ಆರ್ ಅಶೋಕ್ ಅವ್ರಿಗೆ ರಾತ್ರಿ ಶಾಲೆಗೆ ಕಳಿಸ್ಬೇಕು, ಅವ್ರು ಓದಾಕ್ ಬರಕ್ ಬರಲ್ಲ ಅಂತ ಕಾಣತ್ತೆ. ಆರ್ ಅಶೋಕ್ ಅವ್ರಿಗೆ ರಾತ್ರಿ ಶಾಲೆಗೆ ಕಳಿಸಿ ಅವ್ರಿಗೆ ಸ್ವಲ್ಪ ಅಕ್ಷರ ಜ್ಞಾನ ಕೊಡಬೇಕು. ಅವ್ರು ಹೇಳ್ತಾರೆ ಆರ್ ಅಶೋಕ್ ಅವರು ಮೊನ್ನೆ ಆರ್ ಕನ್ನಡ ಚಾನೆಲ್ನಲ್ಲಿ ಏನಂತ ಹೇಳಿದ್ರೆ, ಅದು ಕಾಪಿ ಕೊಡಿ, ಹ್ಮ್ ಇಲ್ಲಿದೆ. ಯಾವುದೇ ಅಂದ್ರೆ ಸಾಕ್ಷಿ ಆಧಾರದ ಕೊರತೆಯಿಂದ ಸಂತೋಷ್ ರಾವ್ ರಿಲೀಸ್ ಆದಂತೆ, ಸಾಕ್ಷಿ ಆಧಾರಗಳ ಕೊರತೆಯಿಂದ. ಆರ್ ಅಶೋಕ್ ಅವರೇ ಸ್ವಲ್ಪ ದಯವಿಟ್ಟು ಹೋಮ್ವರ್ಕ್ ಮಾಡ್ಕೊಂಡು ಬನ್ನಿ. ಯಾವ್ದಾದ್ರು ಟಿವಿ ಚಾನೆಲ್ಗೆ ಹೋಗ್ಬೇಕಾದ್ರೆ, ಅಧಿವೇಶನಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ಹೋಮ್ವರ್ಕ್ ಮಾಡ್ಕೋಬೇಕಂದ್ರೆ, ಯಾಕಂದ್ರೆ ನೀವು ಬಹಳ ದೊಡ್ಡ ಪದವಿಯಲ್ಲಿದ್ದೀರಿ. ಇದು order copy in the court of the additional city civil and session judge POCSO ಕೇಸಲ್ಲಿ ಕೋರ್ಟಲ್ಲಿ ಆದಂತಹ ಆದೇಶ ಪ್ರತಿ ಇದು. ಆರ್ ಅಶೋಕ್ ಅವರಿಗೆ ಇದನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ.